ಕೆಲವೊಂದು ವಸ್ತುಗಳವ. ನಾ ಇದ್ರ ಮೇಲೆ ಬಟ್ಟೆ ಹಾಕಿ ತೆಗಿತೀನಿ. ನೆನಪಿಡಕ ವಸ್ತುಗಳ ಒಂದು ನಿಮ್ಗೊಂದು 5 ನಿಮಿಷ ನಿಮ್ಗೆ ನೋಡ್ಲಾಕ ಟೈಮ್ ಕೊಡ್ತೀನಿ, ನೋಡ್ರಿ. ಆಮೇಲೆ ಏನ್ ಮಾಡ್ತೀರಿ? ಮತ್ತೆ ಇದ್ರ ಮೇಲೆ ಬಟ್ಟೆ ಮುಚ್ತೀನಿ. ಆವಾಗ ನಿಮಗೆ ಏನೋ ವಸ್ತುಗಳು ನೋಡಿರಿ ಅಂತ ಯಾರು ಎಷ್ಟು ನೋಡ್ರಿ ಅಂತ ನಂಗೆ ಹೇಳ್ಬೇಕು. ಒಂದ್ ಎರಡು, ಎರಡು ಎರಡು, ನಿಮ್ಗೆ ಎಷ್ಟು ನೆನಪದ ಅಷ್ಟು ಹೇಳ್ರಿ. ಯಾರು ಹೆಚ್ಚಿಗೆ ಹೇಳ್ತಾರಲ್ಲ ಅವ್ರು ವಿನ್, ಅವ್ರು ಫಸ್ಟ್. ಅವ್ರಿಗೆ ಸಣ್ಣದಷ್ಟು ಗಿಫ್ಟ್ ಕೊಡ್ತೀನಿ. ಹಾ, ಒಂದು ಬಟ್ಟಲು ಏನದ, ಎರಡು ಪೆನ್ಸಿಲ್, ಇದು ಚಮಚ, ಪ್ಲೇಟ್, ಒಂದು ಬುಕ್ ಇದ್ದೀನಿ ನೋಡ್ಕೊ. ಟೊಮೊಟೊ ಅದ, ಸ್ಕೇಲ್ ಅದ, ಎರಡು. ನೋಡಿದ್ರಿ ಎಲ್ಲರೂ? ನೋಡಿದ್ರಿ? ಮತ್ತೆ ಇದ್ರ ಮೇಲೆ ಅರ್ಬಿ ಹಾಕ್ಲಿ, ಬಟ್ಟೆ ಹಾಕ್ಲಿ. ನೀ ಹೇಳು, ಅಲ್ಲಿ ಎಷ್ಟು ವಸ್ತುಗಳು ನೋಡಿದಿ ನೆನ್ಪದಾನ ನಿನಗ? ಹೇಳು, ಅಲ್ಲಿ ಏನೇನ್ ನೋಡ್ದು ಹೇಳು. ಅಲ್ಲಿ ಏನೇನ್ ವಸ್ತುಗಳು ನೋಡಿ ನೀ ಹೇಳು ಈಗ. ಜಗ್ಗಿ ಹೇಳ್ಬೇಕು, ಸೌಂಡ್ ಬರ್ಬೇಕು ನಿಂದು. ಹಾ, ನಿನ್ ಸೌಂಡ್ ನಂಗೆ ಏನು ಕೇಳಿಸಲ್ಲ. ಹಾ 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 ಹಾ, ಜಗ್ಗಿ ಮಾತಾಡೋದು ಸಭೆ ನಂಗೆ ಸ್ಲೋ ಇರ್ಬೇಡ, ನೀ ಫಾಸ್ಟ್ ಹೋಗ್ಬೇಕು. ಹಾ. ಹ್ಮ್ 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 ಹ್ಮ್. ಏನ?
ಟೊಮಾಟೆ.
ಹಾ.
ಉಳ್ಳಾಗಡ್ಡಿ.
ಹಾ.
ಬೆಳ್ಳುಳ್ಳಿ.
ಹ್ಮ್.
ಮತ್ತ ಪ್ಲೇಟ. ಚಮಚ.
ಶಬಾಷ್. ಹಾ.
ಮತ್ತ ಗ್ಲಾಸ್.
Very good.
ಮತ್ತ ರಬ್ಬರ. ಮತ್ತ ಪೆನ್ಸಿಲ್. ಮತ್ತ ಕಿಸ್ಕಂಡಿ.
ಹಾ, ಮತ್ತೇನವಲ್ಲಿ?
ಎಷ್ಟಾದವು ಉಳಿದ ವಸ್ತುಗಳು?
9.
9 ವಸ್ತುಗಳು. Very good.
Copy. Bottle. Compass.
Sound ಹೆಚ್ಚಿಗೆ ಬರ್ಬೇಕು.
ಕಂಪಾಸ್, ಟಮಾಟೆ, ಗಂಗಾಳ, ಸಿಸ್ಕಂಡಿ, ಶಾರ್ಪ್ನರ್, ಸ್ಕೇಲ್, ಉಳ್ಳಾಗಡ್ಡಿ.
ಹೇಳಿದ ವಸ್ತು ಪದೇ ಪದೇ ಹೇಳಂಗಿಲ್ಲ, ಡಬಲ್ ಡಬಲ್.
ಉಳ್ಳಾಗಡ್ಡಿ.
ಹಾ.
ಉಳ್ಳಾಗಡ್ಡಿ, ಟಮಾಟೆ.
Very good.
ಮೆಣಸಿನ್ಕಾಯಿ, ಡಬ್ಬಿ ಮೆಣಸಿನ್ಕಾಯಿ, ಸ್ಕೇಲ್, ಪೆನ್, ಪೆನ್ಸಿಲ್.
ಹಾ. ಹಾ. ಮತ್ತೇನೇನವ ಅಲ್ಲಿ?
ಬಾಟಲ್,
ಹಾ.
ಗಂಗಾಳ್, ಚಮಚ.
ಇಷ್ಟೇ ನೋಡಿ ನೆನಪದ. ಶಬಾಷ್. ಇದ್ರಲ್ಲಿ ನಿಮ್ಗೆ ಏನ್ ಅರ್ಥ ಆಗ್ತದ? ಏನ್ ಅರ್ಥ ಆಗ್ತದ ನಿಮ್ಗೆ ಇದ್ರಲ್ಲಿಂದ ಎಲ್ಲರಿಗೂ? ನಿಮ್ ನಿಮ್ ನೆನಪಿನ ಶಕ್ತಿ ಎಷ್ಟು ಇರ್ತದ, ಎಷ್ಟು ಮಟ್ಟಿಗೆ ಆಗ್ಯದ ಅನ್ನೋದು ಗೊತ್ತಾಗ್ತದ. ಗೊತ್ತಾಯ್ತು ನಿಮ್ ನೆನಪಿನ ಶಕ್ತಿ ಎಷ್ಟು ಇರ್ತದಂತ? ಅಲ್ಲಿ ಒಟ್ಟಾಗಿ ಎಷ್ಟವ? 37 ವಸ್ತುಗಳವ. 37 ವಸ್ತುಗಳದಾಗ ಹೆಚ್ಚಿಗೆ ಯಾರು ಹೇಳಿದ್ರು ಇಲ್ಲಿ? ಯಾರು ಹೇಳಿದ್ರು? ಶ್ರೇಯಾ ಮತ್ತ ಕೃತಿಕಾ ಇಬ್ರು ಹೆಚ್ಚಿನ ವಸ್ತುಗಳು ಹೇಳ್ಯಾರ ಒಂದನೇ ಕ್ಲಾಸ್ನಾಗ. ಹಾ, ಅವ್ರಿಗೊಂದು ಜೋರ ಚಪ್ಪಾಳೆ ಹಾಕ್ರಿ ಎಲ್ಲರೂ.